ನಮಸ್ಕಾರ ವೀಕ್ಷಕರೇ, BG plus PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ವಿದ್ಯಾರ್ಥಿಗಳು ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಕಾಪಾಡಿಕೊಂಡು ಸದೃಢರಾಗಬೇಕು ಎಂದು ಪ್ರಾಚಾರ್ಯ ಡಾಕ್ಟರ್ ಎಸ್.ವ್ಹಿ. ಡಾಣಿ ಅವರು ಹೇಳಿದರು. kushtagi ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕುವೆಂಪು ಸಭಾಂಗಣದಲ್ಲಿ ಸೋಮವಾರ ಬೆಳಗ್ಗೆ ಕಾಲೇಜು ಐಕ್ಯೂಎಸಿ ಮತ್ತು ಎನ್ಎಸ್ಎಸ್ ಘಟಕ ವತಿಯಿಂದ ವಿದ್ಯಾರ್ಥಿಗಳಲ್ಲಿ ಶಿಕ್ಷಣ ಸಂಸ್ಥೆಗಳಲ್ಲಿ ವಿದ್ಯಾರ್ಥಿಗಳ ಆತ್ಮಹತ್ಯೆಗಳನ್ನು ತಡೆಗಟ್ಟಲು ಆಯೋಜಿಸಿದ್ದ ಜಾಗೃತಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳ ಮಾನಸಿಕ ಆರೋಗ್ಯ ಕುಂದುತ್ತಿರುವುದರ ಬಗ್ಗೆ ಮಾತನಾಡಿದ ಅವರು, ತಮ್ಮಲ್ಲಿರುವ ನೋವುಗಳನ್ನು ಮತ್ತೊಬ್ಬರಲ್ಲಿ ಹಂಚಿಕೊಳ್ಳಬೇಕು. ಮನಸ್ಸಿನಲ್ಲಿ ಇಟ್ಟುಕೊಂಡರೆ ಸಮಸ್ಯೆಗಳಿಗೆ ಪರಿಹಾರ ದೊರಕುವುದಿಲ್ಲ. ಇದರಿಂದ ಮಾನಸಿಕ ಖಿನ್ನತೆಗೆ ಒಳಗಾಗುತ್ತಾರೆ. ಮಾನಸಿಕ ಸ್ಥೈರ್ಯ ಹೆಚ್ಚಿಸುವ ಪ್ರಾಧ್ಯಾಪಕರು ಮುಂದಾಗುತ್ತಾರೆ. ಜೊತೆಗೆ ವಿದ್ಯಾರ್ಥಿಗಳು ಸಹ ಸ್ವಯಂ ಆತ್ಮಸ್ಥೈರ್ಯ ಬೆಳೆಸಿಕೊಳ್ಳಬೇಕು ಎಂದು ಹೇಳಿದರು. ರಾಷ್ಟ್ರೀಯ ಕಾರ್ಯಪಡೆ ಅಧಿಕೃತ ವೆಬ್ಸೈಟ್ನಲ್ಲಿನ ಪ್ರಶ್ನಾವಳಿಗಳನ್ನು ಪ್ರಚುರಪಡಿಸುತ್ತಿದೆ. ರಾಷ್ಟ್ರೀಯ ಕಾರ್ಯಪಡೆ ರಚಿಸಿರುವ ಪ್ರಶ್ನಾವಳಿಗಳ ಸಮೀಕ್ಷೆಗೆ ವಿದ್ಯಾರ್ಥಿಗಳು ಕಡ್ಡಾಯವಾಗಿ ಭಾಗವಹಿಸಬೇಕು ಎಂದು ಪ್ರಾಚಾರ್ಯ ಡಾಕ್ಟರ್ ಎಸ್.ವ್ಹಿ. ಡಾಣಿ ಅವರು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಐಕ್ಯೂಎಸಿ ಸಂಚಾಲಕಿ ಶ್ರೀಮತಿ ವಿದ್ಯಾವತಿ ಗೋಟೂರ್, ಎನ್ಎಸ್ಎಸ್ ಸಂಚಾಲಕ ಭೋಜರಾಜ್ ಎಸ್, ಸಹಾಯಕ ಪ್ರಾಧ್ಯಾಪಕ ವಿಶ್ವನಾಥ್ ಕೋಳೂರ್ ಹಾಗೂ ಎಲ್ಲ ವಿದ್ಯಾರ್ಥಿಗಳು, ಬೋಧಕ ಬೋಧಕೇತರ ಸಿಬ್ಬಂದಿ ಉಪಸ್ಥಿತರಿದ್ದರು.
ಆರೋಗ್ಯ ಮತ್ತು ಕಲ್ಯಾಣ ನೀತಿಯನ್ನ ಪರೀಕ್ಷಿಸಿ, ಎಸ್ಸಿ ಎಸ್ಟಿ ದೌರ್ಜನ್ಯ ತಡೆ ಕಾಯ್ದೆಯ ಪರಿಣಾಮಕಾರಿ ಅನುಷ್ಠಾನ ಸೇರಿದಂತೆ ಸುಧಾರಣೆಗಳನ್ನು ಸೂಚಿಸಿ, ಶಿಕ್ಷಣ ಸಂಸ್ಥೆಗಳ ತಪಾಸಣೆಯನ್ನ ನಡೆಸುವುದು, ಎಲ್ಲ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಕಡ್ಡಾಯ ಮಾನಸಿಕ ಆರೋಗ್ಯ ಸೇವೆಗಳಿಗಾಗಿ ರಾಷ್ಟ್ರೀಯ ಕ್ರಿಯಾ ಯೋಜನೆಯನ್ನ ಸಿದ್ಧಪಡಿಸುವುದು. ನಿಮ್ಮಲ್ಲಿ ಮನೋಬಲವನ್ನ, ಧೈರ್ಯವನ್ನ ತುಂಬಿ ಯಾವುದೇ ಸಮಸ್ಯೆಗೆ ಪರಿಹಾರ ಆತ್ಮಹತ್ಯೆ ಒಂದೇ ಅಲ್ಲ. ಅದಕ್ಕೆ ದಯಮಾಡಿ ವಿದ್ಯಾರ್ಥಿಗಳಾದಂಥವರು ದೈಹಿಕವಾಗಿ ಮಾನಸಿಕವಾಗಿ ಸದೃಢರಾಗಿ ಇಂಥ ಒಂದು ಕಿರುಕುಳದಿಂದ ಹೊರಬಂದು ಅವ್ರ ಹತ್ರ ಏನೇ ಸಮಸ್ಯೆ ಬಂತು ಅಂದ್ರೆ ಅದನ್ನ ಆಪ್ತರಲ್ಲಿ ಹಂಚಿಕೊಂಡು ಸಲಹೆ ಸೂಚನೆಗಳನ್ನು ಪಡೆದುಕೊಂಡು ಧೈರ್ಯವಾಗಿ ಮುನ್ನುಗ್ಗಬೇಕು. ಉನ್ನತ ಶಿಕ್ಷಣ ಸ ನಾವು ಸಂಸ್ಥೆಗೆ ಬಂದಿವಂದ್ರೆ ನಾವೆಲ್ಲ ವಿದ್ಯಾವಂತರಿರ್ತೀವಿ. ಅದಕ್ಕೆ ಆಲೋಚನೆ ಮಾಡುವಂತ, ನಮ್ಮಲ್ಲಿ ಧೈರ್ಯವನ್ನ ತುಂಬುವಂತ, ಆತ್ಮವಿಶ್ವಾಸವನ್ನ ತುಂಬುವಂತ ಆ ಒಂದು ಕೆಲಸವನ್ನ ಅಧ್ಯಾಪಕರು ಮಾಡ್ತಾರೆ. ಮತ್ತು ವಿದ್ಯಾರ್ಥಿಗಳು ಕೂಡ ಸ್ವಯಂ ತಮ್ಮ ಏನ್ ಸಮಸ್ಯೆ ಇತ್ತಂದ್ರೆ ಹಂಚಿಕೊಂಡ್ರೆ ಅದಕ್ಕೆ ಬೇಕಾದಂತ ಪರಿಹಾರ ಉಪಾಯಗಳನ್ನ ಕಂಡುಕೊಳ್ಬೋದು ಅನ್ನುವಂಥದ್ದು ಈ ಸರ್ವೆಯ ಘನ ಉದ್ದೇಶ. ಇದಕ್ಕೆ ತಾವು ಪೂರಕವಾಗಿ ಸ್ಪಂದಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳ್ಳಿ. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ನಮ್ಮೆಲ್ಲ ಅಧ್ಯಾಪಕ ಮಿತ್ರರು ಮತ್ತು ನಮ್ಮೆಲ್ಲ ಸರ್ವ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು ಆ ಒಂದು ಕ್ವಶನ್ ಸ್ವಲ್ಪ ನೀವು ಉತ್ತರವನ್ನ ಕೊಟ್ರೆ ಅದನ್ನ ಸಮೀಕ್ಷೆಯನ್ನ ಅನುಸರಿಸಿ ಒಂದು ನಿರ್ಧಾರವನ್ನ, ಒಂದು ಕಾನೂನನ್ನ, ಒಂದಷ್ಟು ನಮಗೆ ಬೇಕಾದಂತ ಒಂದು ಸುಭದ್ರವಾದಂತ ಭಾವವನ್ನ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಮೂಡಿಸಬಹುದು ಅನ್ನುವಂಥದ್ದು ಈ ಕಾಯ್ದೆ ಮತ್ತು ಈ ಸಮಿತಿಯ ಕಳಕಳಿ. ಅದಕ್ಕೆ ತಾವುಗಳು ಸ್ಪಂದಿಸ್ರಿ ಅಂತ ಹೇಳಿ, ತಾವು ಕೂಡ ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ತಮ್ಮ ಅಭಿಪ್ರಾಯವನ್ನ ಕ್ರೋಢೀಕರಿಸ್ರಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಂಡು, ಎರಡು ವಿಚಾರಗಳನ್ನು ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನನ್ನೆಲ್ಲ ಅಧ್ಯಾಪಕ ಮಿತ್ರರಿಗೆ, ಸರ್ವ ಸಿಬ್ಬಂದಿ ವರ್ಗಕ್ಕೆ, ವಿದ್ಯಾರ್ಥಿಗಳಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.